ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Neenadina. ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ವಿಕ್ರಮ್ಗೆ ಬಟ್ಟೆ ಕೊಟ್ಟು, ಈ ಬಟ್ಟೆನ ನೀನು ಹೊಲಿದು ಹಾಕು, ಡೈಲಿ ಯಾಕೆ ನೀನು ಬರೀ ಬ್ಲ್ಯಾಕ್ ಬಟ್ಟೆನ ಹಾಕೊಳ್ತಾ ಇದ್ದೀಯಾ, ಇವತ್ತಾದರೂ ಇನ್ಮೇಲಾದರೂ ಸ್ವಲ್ಪ ಚೇಂಜ್ ಆಗು ಅಂತ ಹೇಳಿ ಆ ಬಟ್ಟೆನ ಕೊಟ್ಟಿರ್ತಾಳೆ. ನಂತರ ವಿಕ್ರಮ್ ಟೈಲರ್ಗೆ ಬರಲಿಕ್ಕೆ ಹೇಳಿ ಈ ಬಟ್ಟೆನ ತುಂಬ ಚೆನ್ನಾಗಿ ಆದಷ್ಟು ಬೇಗ, ಅಂದರೆ ನಾಳೆನೇ ಕೊಡಬೇಕು, ಇಲ್ಲ ಅಂತ ಹೇಳಿದರೆ ನೀನು ಇವತ್ತು ಸಂಜೆನೇ ಆದರೆ ನನಗೆ ಕೊಡಲೇಬೇಕು ಅಂತ ಹೇಳಿ ಟೈಲರ್ಗೆ ಆ ಬಟ್ಟೆನ ಕೊಟ್ಟು ಅಳತೆನ ಕೊಟ್ಟಿರ್ತಾನೆ. ನಂತರ ಟೈಲರ್ ಬಟ್ಟೆನ ಹೊಲಿದು ವಿಕ್ರಮ್ಗೆ ತಂದು ಕೊಟ್ಟಾಗ ವಿಕ್ರಮ್ ಅದನ್ನು ಹಾಕ್ಕೊಂಡು ಬಂದು ಮುನ್ನ ಮತ್ತು ಬಾಲ ಹಾಗೆ ಟೈಲರ್ ಎದುರುಗಡೆ ಬಂದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ನಂತರ ವಿಕ್ರಮ್, ಮುನ್ನ ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದಾಗ ಮುಂದೆ ನನಗೆ, ಅಲ್ಲ ಅಣ್ಣ ನನಗೆ ಯಾಕೋ ಡೌಟ್, ಇದು ನಿಜವಾಗ ನಿಜವಾಗ್ಲೂ ಮೈ ಮೇಲೆ ಹಾಕೋ ಬಟ್ಟೆನಾ ಅಥವಾ ಬೆಡ್ ಮೇಲೆ ಹಾಕೋ ಬಟ್ಟೆನಾ? ನನಗೇನೋ ಇದು ಮೈ ಮೇಲೆ ಹಾಕೋ ಬಟ್ಟೆ ಕಾಣ ಬಟ್ಟೆ ಥರ ಕಾಣಿಸ್ತಾ ಇಲ್ಲ, ಬೆಡ್ಡಿಗೆ ಹಾಕ್ತಾರಲ್ಲ ಆ ಬಟ್ಟೆ ಅಂತ ಅನಿಸ್ತಾ ಇದೆ ಅಂತ ಹೇಳಿ ನಗಾಡ್ತಾನೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ನಿಮ್ಗೇನು ಗೊತ್ತಾಗಲ್ಲ ಕಣ್ರು, ಮಾರ್ಕೆಟ್ನಲ್ಲಿ ಯಾವ ರೀತಿ ಹೊಸ ಡಿಸೈನ್ ಬರ್ತಾ ಇದೆ, ಇವಾಗ ಯಾವುದಿದೆ, ಮುಂದೆ ಏನು ಬರುತ್ತೆ, ಅದು ಯಾವುದ್ರ ಬಗ್ಗೆಯೂ ನಿಮ್ಗೆ ಅರಿವಿರುವುದಿಲ್ಲ ಕಣ್ರು. ಇಷ್ಟು ದಿನ ನಾನು ಬ್ಲ್ಯಾಕ್ ಬಟ್ಟೆಯಲ್ಲಿ ಇರ್ತಿದ್ದೀನಲ್ಲ, ಅದಕ್ಕೋಸ್ಕರ ನಿಮಗೆ ಈ ರೀತಿ ಅಂತ ಅನಿಸ್ತಾ ಇದೆ, ಇದು ಮಾರ್ಕೆಟ್ನಲ್ಲಿ ಬಂದಿರುವ ಹೊಸ ಡಿಸೈನ್ ಅಂತೆ ಅಂತ ವಿಕ್ರಮ್ ಹೇಳಿದಾಗ ಮುನ್ನ ಮತ್ತು ಬಾಲ ಹಾಗೆ ಟೈಲರ್ ಎಲ್ಲರೂ ಕೂಡ ನಗಾಡ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ, ನೀವು ಹೀಗೆ ಹೇಳಿದ್ರಿ ಅಂತ ನಂಗೆ ಬೇಜಾರಿಲ್ಲ ಕಣ್ರು, ಪರವಾಗಿಲ್ಲ, ನೀವು ಸ್ವಲ್ಪ ಬದಲಾಗ್ರು, ಸ್ವಲ್ಪ ಅಪ್ಡೇಟ್ ಆಗಿ, ಆವಾಗ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದಾಗ ಇಲ್ಲಿ ಟೈಲರ್ಗೆ ಒಂದು ರೀತಿ ಟೆನ್ಷನ್ ಶುರುವಾಗುತ್ತೆ. ಮೋಸ್ಟ್ಲಿ ಟೈಲರೇ ಬೇರೆ ಬಟ್ಟೆನ ಹೊಲ್ದು ಕೊಟ್ಟು ಹೊಲ್ದು ಕೊಟ್ಟಿರಬಹುದಾ ಅಂತ ಹೇಳಿ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.